Hello everyone, welcome back to my cooking vlog. ಹಳಸಿನಣ್ಣು ಸೀಸನಲ್ಲಿ ಹಳಸಿನಣ್ಣು ತಿನ್ನಲಿಲ್ಲ ಅಂದರೆ ಹೇಗೆ ಅಲ್ವಾ? ಪ್ರದೀಪ್ ಸಹ ಈ ಸಲ ಊರಿಗೆ ಹೋಗಿದ್ದಾಗ ಊರಿಂದ ಒಂದು ಎರಡು ಹಳಸಿನಣ್ಣನ್ನು ತಂದಿದ್ರು. ಒಂದು ಹಣ್ಣಾಗಿತ್ತು, ಅಂದರೆ ಒಂದು ಎರಡು ದಿನ ಲೇಟ್ ಆಯಿತು ಓಪನ್ ಆಗೋದು, ಒಂದು ಅರ್ಧ ಕಾಲು ಭಾಗ ಆಗುವಷ್ಟು ಸ್ವಲ್ಪ ಕಳ್ತಂಗಾಗಿತ್ತು ಹಣ್ಣು. ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಸೊ ರಾತ್ರಿ ಇಲ್ಲಿ ಸಂಜೆ ಅವ್ರ ಡ್ಯೂಟಿಯಿಂದ ಬಂದ ತಕ್ಷಣ ಓಪನ್ ಮಾಡಿ ನಾನು, ಹಿತೈಷ್ ಹಾಗೆ ಪ್ರದೀಪ್ ಮೂರು ಜನನೂ ತಿಂತಾಯಿದ್ದೀವಿ. ಒಂದು ಹಳಸಿನಣ್ಣನ್ನು ಮೂರು ಜನ ಖಾಲಿ ಮಾಡೋಕ್ಕಾಗಲ್ಲ. ಆ್ಯಂಡ್ ಹಳಸಿನಣ್ಣು ಯಾವ ರೀತಿ ಅನ್ನೋದಾದರೆ ಒಂದು ಎರಡು ದಿನದಲ್ಲೇ ಖಾಲಿ ಮಾಡಿಬಿಡ್ಬೇಕು. ಅದನ್ನು ಫ್ರಿಜ್ನಲ್ಲೂ ಇಡೋಕ್ಕಾಗಲ್ಲ. ಫ್ರಿಜ್ನಲ್ಲಿ ಇಟ್ಬಿಟ್ರಂತೂ ತರಕಾರಿ, ಹಾಲು, ಮೊಸರು ಏನೇನು ಇಟ್ಟಿರ್ತೀವಲ್ಲ ಅದೆಲ್ಲ ಹಳಸಿನಣ್ಣು ಸ್ಮೆಲ್ ಬರ್ತಾ ಇರುತ್ತೆ. ಸೊ ನಾನೇನು ಮಾಡಿದೆ ಅಂದರೆ ಒಂದು ಸ್ವಲ್ಪ ಮಾತ್ರ ನಮ್ಗೆ ಎಷ್ಟಾಗುತ್ತೆ ಅಷ್ಟು ಇಟ್ಕೊಂಡು ತಿನ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ನೇಬರ್ಸ್ಗೆ ಒಂದು ಸ್ವಲ್ಪ ಹಾಕಿ ಕೊಟ್ಬಿಟ್ಟೆ. ಇನ್ನು ನೆಕ್ಸ್ಟ್ ಮಾರ್ನಿಂಗ್ ನಾನು ವರ್ಕೌಟ್ ಮುಗಿಸಿ ಬರ್ತಾಯಿದ್ದೀನಿ. ಹಿಂದಿನ ದಿನ ನಾನು ಏನು ರೆಡಿ ಮಾಡ್ಕೊಂಡಿರಲಿಲ್ಲ ತಿಂಡಿಗೆ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣವೂ ಸಹ ನಾನು ಏನು ರೆಡಿ ಮಾಡಿದ್ದಿಲ್ಲ ತಿಂಡಿಗೆ. ತಿಂಡಿಗೆ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ವಾಂಗ್ ಅಂದರೆ ರೇ ಮುಂಚೆನೇ ತಲೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿರಬೇಕು ನಾವು ಏನು ತಿಂಡಿ ಮಾಡ್ತೀವಿ ಅಂತ. ಬಂದ ತಕ್ಷಣ ಡಿಸೈಡ್ ಮಾಡೋಕ್ಕಾಗಲ್ಲ. ಏನಾದರೂ ಡಿಸೈಡ್ ಮಾಡಿ ಇಟ್ಕೊಂಡ್ರೆ ಈ ರೀತಿ ಬಂದ ತಕ್ಷಣ ಅದ್ರ ಪ್ರಿಪ್ರೇಷನ್ ಮಾಡ್ಕೋಬೋದು. ವಾಂಗಿಬಾತ್ಗೆ ತುಂಬ ಏನು ಜಾಸ್ತಿ ಕೆಲಸ ಬೇಕಾಗೋದಿಲ್ಲ, ತುಂಬ ಕಟ್ ಮಾಡ್ಕೋಬೇಕು ಆ ಥರ ಎಲ್ಲ. ಹಾಗೆ ನಾನು ಒಂದು ಮೂರರಿಂದ ನಾಲ್ಕು ಬದನೆಕಾಯಿ ಯೂಸ್ ಮಾಡ್ತೀನಿ ಅಷ್ಟೇ. ನಾನು ಅಷ್ಟೇ ತರೋದು ವಾರಕ್ಕಾಗಷ್ಟು ಬದನೆಕಾಯಿ. ಅದೇ ಒಂದೇ ಸಲ ನಾನು ವಾರದಲ್ಲಿ ಬದನೆಕಾಯಿ ತರೋದು. ಸೊ ತರಕಾರಿ ಅಂಗಡಿಗೆ ಹೋದಾಗಲೂ ಅಷ್ಟೇ ಒಂದು ಮೂರು ಅಥವಾ ನಾಲ್ಕು ಎತ್ಕೋತೀನಿ ಅಷ್ಟೇ. ಇಷ್ಟಕ್ಕೇ ಎಷ್ಟು ದುಡ್ಡು ಅಷ್ಟು ಕೊಡಿ ಅಂತ. ಗೊಜ್ಜು ಮಾಡಿ ಅನ್ನಕ್ಕೆ ಕಲಸೋ ಅಂಥ ವಾಂಗಿಬಾತು ನಮ್ಮ ಮನೇಲಿ ಅಷ್ಟಾಗಿ ಯಾರೂ ಇಷ್ಟಪಡಲ್ಲ. ಸೊ ಹಾಗಾಗಿ ಇವತ್ತು ದಮ್ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬ ವರ್ಕೌಟಿಂದ ಬರ್ತಿದ್ದ ಹಾಗೆಯೇ ಇಲ್ಲೆಲ್ಲ ತರಕಾರಿ ರೆಡಿ ಮಾಡಿಟ್ಕೊಂಡೆ. ಬರ್ತಿದ್ದ ಹಾಗೆಯೇ ಅಂದರೆ ಐದು ಗಂಟೆಗೆ ಎದ್ದಿರ್ತೀನಲ್ವ, ಸುಮಾರು ಒಂದು ಆರು ಮುಕ್ಕಾಲು ಏಳು ಗಂಟೆ ಹಾಗೆ ಬರ್ ಬಂದಿರ್ತೀನಿ ವಾಪಸ್ಸು ವರ್ಕೌಟ್ ಮುಗಿಸಿ. ಸ್ವಲ್ಪ ಹೊತ್ತು ಒಂದು ಫೈವ್ ಟೆನ್ ಮಿನಿಟ್ಸ್ ಆದರೂ ರೆಸ್ಟ್ ಬೇಕು ಅಂತ ಅನಿಸುತ್ತೆ. ಬಂದ ತಕ್ಷಣ ಕೆಲಸ ಮಾಡಲಿಕ್ಕೆ ಆಗಲ್ಲ ನನಗೂ. ಸೊ ಒಂದು ಗ್ಲಾಸ್ ನೀರು ತೊಗೊಂಡು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಕುಡಿತಾ ಇದ್ದೀನಿ. ಪ್ರದೀಪ್ ಇನ್ನೂ ವರ್ಕೌಟ್ ಮುಗಿಸ್ಕೊಂಡು ಬಂದಿಲ್ಲ, ಅವ್ರು ಬರೋದು ಒಂದು ಕಾಲು ಗಂಟೆ ಲೇಟ್ ಆಗುತ್ತೆ. ಸೊ ಹಿಂದಿನ ದಿನ ರಾತ್ರಿ ಹಳಸಿನಣ್ಣು ಏನು ಬಿಡಿಸಿಟ್ಟಿದ್ನಲ್ಲ ಅದನ್ನ ಈ ರೀತಿ ಬಾಕ್ಸಿಗೆ ಹಾಕಿ ಇಟ್ಟಿದ್ದೆ ಒಂದು ಪಾತ್ರೆಗೆ. ಅದನ್ನು ತೆಗಿತಿದ್ದ ಹಾಗೆ ಅದ್ರ ಘಮಕ್ಕೆ ಒಂದು ತಿನ್ನೋಣ ಅಂತ ಅನ್ನಿಸ್ತಿತ್ತು. ಆದರೆ ಬೇಡ, ತಿಂಡಿ ಎಲ್ಲ ಅಂದರೆ ಸ್ವಲ್ಪ ಹೊತ್ತಾಗಲಿ, ತಿಂಡಿ ಪ್ರಿಪೇರ್ ಮಾಡಾದ್ಮೇಲೆ ತಿನ್ನೋಣ ಅಂತ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿ ತಿಂಡಿ ಪ್ರಿಪ್ರೇಷನ್ಗೆ ಇವಾಗ ಬಂದಿದ್ದೀನಿ. ಬದನೆಕಾಯಿ ಜಾಸ್ತಿ ಇಷ್ಟಪಡೋರಾದರೆ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಆಗುವಷ್ಟು ಬದನೆಕಾಯಿ ಹಾಕ್ಕೋಬೋದು. ನಾನಿಲ್ಲಿ ಹಸಿರು ಬದನೆಕಾಯಿ ಅಥವಾ ಮೈಸೂರು ಬದನೆಕಾಯಿ ಏನು ಹೇಳ್ತಾರಲ್ಲ ಅದನ್ನು ನೀಟಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ, ಟೊಮ್ಯಾಟೊ, ಪುದೀನ, ಕೊತ್ತಂಬರಿ ಸೊಪ್ಪು ಅಷ್ಟೇ ಇದಕ್ಕೆ ಬೇಕಾಗೋದು. ತುಂಬ ಏನು ಜಾಸ್ತಿ ಟೈಮ್ ಹಿಡಿಸೋದಿಲ್ಲ. ಒಂದು ಸೆವೆನ್ ಟೆನ್, ಏಳು ಹತ್ತು, ಏಳು ಕಾಲಿಗೆ ಬಂದೆ ನಾನು ತಿಂಡಿ ಪ್ರಿಪೇರ್ ಮಾಡೋಣ ಅಂತ ಹಿತೈಷ್ನ ಎಬ್ಬಿಸ್ಬಿಟ್ಟು. ಆ್ಯಂಡ್ ಇಲ್ಲಿ ಯಾವುದೇ ಪಲಾವ್ ಆಗಲಿ ಬಾತ್ ಆಗಲಿ ನಾನು ಈ ರೀತಿ ಇನ್ಸ್ಟಾಪಾಟಲ್ಲಿ ಮಾಡ್ತೀನಿ, ತುಂಬಾ ಟೇಸ್ಟಾಗಿ ಬರುತ್ತೆ.
ಇದಕ್ಕೆ ನಾನು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ, ಹಾಗೆಯೇ ಒಂದು ಸ್ಪೂನ್ ತುಪ್ಪನೂ ಸಹ ಹಾಕಿದ್ದೀನಿ. ಹಾಗೆಯೇ ಬಾತ್ಗೆ ಏನೇನು ಮಸಾಲೆ ಹಾಕ್ತೀವಿ ನೋಡಿ, ಗರಂ ಮಸಾಲ ಅದೆಲ್ಲ ಹಾಕಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು, ಮರಾಠಿ ಮೊಗ್ಗು, ಒಂದೆರಡು ಪಲಾವ್ ಎಲೆ, ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ, ಇವಿಷ್ಟನ್ನು ಹಾಕಿದ ನಂತರ ಎರಡು ಈರುಳ್ಳಿ ಏನು ಕಟ್ ಮಾಡಿಟ್ಕೊಂಡಿದ್ದೆ ಅದನ್ನು ಹಾಕಿ ಇದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ತಾಯಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ನನಗೆ ಟೈಮ್ ಆಗ್ತಾಯಿಲ್ಲ ಪೇಸ್ಟ್ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋಕ್ಕೆ, ಸೊ ಹಾಗಾಗಿ ರೆಡಿಮೇಡ್ ಪೇಸ್ಟನ್ನೇ ಬಾಕ್ಸ್ ತಂದುಬಿಡ್ತಾ ಇದ್ದೀನಿ ನಾನು. ತುಂಬ ಜನ ಕೇಳ್ತೀರಾ ಯಾವುದು ಬ್ರ್ಯಾಂಡ್ ಯೂಸ್ ಮಾಡ್ತೀರಾ ಅಂತ. ನಾನು ಬಾನ್ ಅನ್ನೋ ಬ್ರ್ಯಾಂಡ್ದು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಯೂಸ್ ಮಾಡ್ತೀನಿ. ಸ್ವಲ್ಪ ಹೊತ್ತು ಫ್ರೈ ಆಗ್ತಿದ್ದ ಹಾಗೆಯೇ ಬದನೆಕಾಯಿ ಏನು ನೀರಿನಲ್ಲಿ ಹಾಕಿಟ್ಕೊಂಡಿದ್ನಲ್ಲ ಅದು, ಹಾಗೆಯೇ ಇದಕ್ಕೊಂದು ಅರ್ಧ ಕಾಲು ಕಪ್ ಆಗುವಷ್ಟು ಹಸಿ ಬಟಾಣಿನೂ ಸಹ ಹಾಕ್ತಾಯಿದ್ದೀನಿ. ಇದನ್ನೊಂದು ಎರಡು ನಿಮಿಷ ಫ್ರೈ ಆದ ನಂತರ ಇನ್ಸ್ಟೆಂಟ್ ವಾಂಗಿಬಾತ್ ಪೌಡರ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಯಾವ ಬ್ರ್ಯಾಂಡ್ದಾದರೂ ತೊಗೋಬೋದು, ಅಥವಾ ಮನೆಯಲ್ಲೇ ಮಾಡಿದರೆ ನೀವು ಮನೆಯ ವಾಂಗಿಬಾತ್ ಪೌಡರ್ನೇ ಯೂಸ್ ಮಾಡಿ. ಇದರೊಟ್ಟಿಗೆ ನಾನೇನು ಖಾರದ ಪುಡಿ ಹಾಕ್ತಾ ಇಲ್ಲ, ಇದರಲ್ಲೇ ಖಾರ ಎಲ್ಲ ಇರುತ್ತೆ. ಹಾಗಾಗಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ತಿದ್ದ ಹಾಗೆಯೇ ಇದಕ್ಕೆ ನಾವು ಎಷ್ಟು ಅಕ್ಕಿ ಕ್ವಾಂಟಿಟಿ ತೊಗೊಂಡಿರ್ತೀನಲ್ಲ ಅದರ ಡಬಲ್ ಕ್ವಾಂಟಿಟಿ ನೀರನ್ನು ಹಾಕಬೇಕು. ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೆ. ಇದೇನು ಕಪ್ಪು ಮೆಷರ್ ನೀರು ಹಾಕ್ತಾ ಇದ್ದೀನಲ್ಲ ಅದರಲ್ಲೇ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೆ. ಇದಕ್ಕೆ ಮೂರು ಕಪ್ ನೀರು ಹಾಕಿದ್ದೀನಿ. ನೀರೆಲ್ಲ ಹಾಕಿದ ನಂತರ ಕೊನೆಯಲ್ಲಿ ಎರಡು ಟೊಮ್ಯಾಟೊ ಉದ್ದುದ್ದಕ್ಕೆ ಕಟ್ ಮಾಡಿರೋದು ಹಾಕಿದ್ದೀನಿ. ಇದಕ್ಕೆ ಒಂದು ಹಿಡಿ ಆಗುವಷ್ಟು ಕಾಯಿ ತುರಿನೂ ಸಹ ಹಾಕಬೇಕು. ಏಕೆಂದರೆ ವಾಂಗಿಬಾತ್ಗೆ ಏನು ರುಬ್ಬಿ ಮಸಾಲೆ ಏನು ಹಾಕಲ್ಲ, ಕಾಯಿ ತುರಿ ಬಿದ್ದಷ್ಟು ಚೆನ್ನಾಗಿರುತ್ತೆ. ಕಾಯಿ ತುರಿ ಬದಲಾಗಿ ನೀವು ಒಣ ಕೊಬ್ಬರಿನ ತುರಿದ್ಬಿಟ್ಟಾದ್ರೂ ಸಹ ಹಾಕ್ಕೋಬೋದು, ಅದನ್ನು ಸಹ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು, ಅಲ್ಲ ಸಾರಿ ಉಪ್ಪನ್ನು ಹಾಕಿ ಅದೊಂದು ಕುದಿ ಬರೋವರೆಗೂ ಬಿಡಬೇಕು. ಒಂದು ಕುದಿ ಬರ್ತಿದ್ದ ಹಾಗೆಯೇ ಒಂದೂವರೆ ಕಪ್ ಏನು ಅಕ್ಕಿನ ನಾನು ತೊಳೆದಿಟ್ಕೊಂಡಿದ್ದೆ ಅದನ್ನು ಹಾಕಿತಾ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಪುದೀನ ಜಾಸ್ತಿ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಇದರೊಟ್ಟಿಗೆ ನೀವು ಬೇಕಾದರೆ ಕಸೂರಿ ಮೇಥಿನೂ ಹಾಕ್ಕೋಬೋದು. ಹಸಿ ಮೆಂತ್ಯ ಸೊಪ್ಪಿದ್ರೆ ಈರುಳ್ಳಿ ಹಾಕ್ತೀರಾ ನೋಡಿ, ಅದರೊಟ್ಟಿಗೆ ಹಸಿ ಮೆಂತ್ಯ ಸೊಪ್ಪನ್ನು ಸಹ ಹಾಕ್ಬಿಟ್ಟು ಹುರಿದು ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಎಲ್ಲ ಹಾಕಿ ಇನ್ಸ್ಟಾಪಾಟ್ ಆಗಿರೋದ್ರಿಂದ ಟೈಮ್ ಸೆಟ್ ಮಾಡಿ ಅದು ಆಗೋ ಅಷ್ಟರಲ್ಲಿ ಈ ಕಡೆ ಹಿತೇಶ್ಗೆ ಅವತ್ತಿನ ದಿನಕ್ಕೆ ಏನೇನಿರುತ್ತೆ ಬ್ಯಾಗೆಲ್ಲ ಸೆಟ್ ಮಾಡಿ ಕೊಡ್ತಾಯಿದ್ದೀನಿ. ಹಾಗೆ ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಅವ್ನ ಸ್ಕೂಲ್ನ ಯೂನಿಫಾರ್ಮ್ ಸ್ವಲ್ಪ ಐರನ್ ಮಾಡಿನೂ ಸಹ ಹಾಕಬೇಕು. ಏಕೆಂದರೆ ಟೂ ಟೂ ಡೇಸ್ಗೆ ಒಂದೊಂದು ಯೂನಿಫಾರ್ಮ್ ಇರುತ್ತೆ, ಹಾಗೆಯೇ ಕಳಿಸಿದ್ರೂ ಚೆನ್ನಾಗಿ ಕಾಣಲ್ಲ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಐರನ್ ಮಾಡ್ತಾಯಿರ್ತೀನಿ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಈ ಕಡೆ ಏನು ಪ ವಾಂಗಿಬಾತ್ ಸಹ ರೆಡಿಯಾಗಿದೆ. ಇನ್ಸ್ಟಾಪಾಟ್ದು ಇನ್ನೊಂದು ಏನು ಒಳ್ಳೆಯದು ಅನ್ನಂತ ಅಂದರೆ, ಈ ರೀತಿ ನಾವೇ ಮ್ಯಾನ್ಯುಯಲ್ ಆಗಿ ಅದರದ್ದು ಪ್ರೆಷರ್ ಹೋಗಿಸ್ಬೋದು. ಅಂದರೆ ಲೇಟ್ ಆಗಿಬಿಟ್ಟಿದೆ, ಇನ್ನೇನಪ್ಪ ಪ್ರೆಷರ್ ಹೋಗಿಲ್ಲ ಅಂತ ಅನ್ನೋವಾಗ ಈ ರೀತಿ ಮಾಡ್ಕೋಬೋದು ನಾವು, ತುಂಬಾ ಚೆನ್ನಾಗಾಗುತ್ತೆ. ಯೂಶ್ವಲಿ ಕುಕ್ಕರಲ್ಲಿ ಏನಾಗುತ್ತೆ ಅಂದರೆ, ಈ ರೀತಿ ನಾವೇ ಮ್ಯಾನ್ಯುಯಲ್ ಆಗಿ ಪ್ರೆಷರ್ ತೆಗೆದ್ರೆ ಅದು ಮುಳ್ಳಕ್ಕಿ ಥರ ಆಗಿಬಿಟ್ಟಿರುತ್ತೆ, ಇಲ್ಲ ನೀರು ನೀರು ಬಿಟ್ಕೊಂಡಿರುತ್ತೆ ಅಕ್ಕಿ, ಆ ರೀತಿ ಆಗುತ್ತಲ್ವ. ಇದರಲ್ಲಿ ತುಂಬಾ ಚೆನ್ನಾಗಾಗಿರುತ್ತೆ ನೋಡಿ, ಎಲ್ಲೂ ಸಹ ನೀರು ನೀರು ಬಿಟ್ಕೊಂಡಿಲ್ಲ, ಮುಳ್ಳಕ್ಕಿ ಆಗಿಲ್ಲ, ತುಂಬಾ ಚೆನ್ನಾಗಾಗಿತ್ತು. ತೆಗಿತಿದ್ದ ಹಾಗೆ ಘಮ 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 ಅಂತ ಇತ್ತು. ಸೊ ಫಸ್ಟು ಓಪನ್ ಮಾಡ್ತಿದ್ದ ಹಾಗೆ ಹಿತೈಷ್ಗೆ ತಿಂಡಿ, ಏಕೆಂದರೆ ಎಂಟು ಗಂಟೆಗೆ ಅವನು ತಿಂಡಿ ತಿನ್ನಲೇಬೇಕು. ಹಾಗಾಗಿ ಸ್ವಲ್ಪ ಮಾತ್ರ ಹಾಕ್ಕೊಡ್ತೀನಿ ಅವನಿಗೆ ಬೆಳಗ್ಗೆ ತಿಂಡಿಗೆ. ನಾನೇನು ಅಷ್ಟಾಗಿ ಫೋರ್ಸ್ ಮಾಡಲ್ಲ, ಜಾಸ್ತಿ ತಿನ್ಕೊಂಡು ಹೋಗು ಅಂತ. ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ತೀನಿ ನಾನು, ಏಕೆಂದರೆ ತುಂಬ ಬಿಸಿ ಬಿಸಿ ತಿನ್ಬೇಕಾದ್ರೆ ಒಂದು ಸ್ವಲ್ಪ ಖಾರ ಅಂತ ಅನಿಸುತ್ತೆ, ಹಾಗಾಗಿ ತುಪ್ಪ ಹಾಕ್ತೀನಿ. ಇನ್ನು ಮೊಸರು ಅಥವಾ ಮೊಸರು ಬಜ್ಜಿ ಏನೇ ಮಾಡಿದ್ರೂ ಅವನು ತಿನ್ನಲ್ಲ ಮೊಸರು ಐಟಮ್ಸ್ ಯಾವುದೂ. ಸೊ ಹಾಗಾಗಿ ನನಗೆ ಪ್ರದೀಪ್ಗೆ ಇಬ್ಬರಿಗೆ ಏನಕ್ಕೆ ಮೊಸರು ಬಜ್ಜಿ ಅಂತ ನಾನು ಮಾಡೋಕ್ಕೂ ಹೋಗಲ್ಲ. ಬೇಕು ಅಂದರೆ ಮೊಸರನ್ನೇ ಹಾಗೇ ಸೈಡಿಗೆ ಹಾಕ್ಕೊಂಡು ತಿಂತೀವಿ ಅಷ್ಟೇ. ನಾನು ಬೆಳಗ್ಗೆ ಹೊತ್ತು ಏನು ತಿಂಡಿ ಮಾಡಿರ್ತೀನಿ ಅದೇ ತಿಂಡಿನ ಅವನಿಗೆ ಲಂಚ್ ಬಾಕ್ಸ್ಗೂ ಸಹ ಪ್ಯಾಕ್ ಮಾಡ್ತೀನಿ ನಾನು. ಲಂಚ್ಗೆ ಅಂತೇನು ಸ್ಪೆಷಲ್ಲಾಗಿ ಎಲ್ಲ ಬೇರೆ ಅಡುಗೆ ಆಗಲಿ ತಿಂಡಿ ಆಗಲಿ ಆ ರೀತಿ ಮಾಡೋಕ್ಕೆ ಹೋಗಲ್ಲ. ಹಾಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಡೈಲಿ ಒಂದೊಂದು ಫ್ರೂಟನ್ನು ಹಾಕ್ತೀನಿ. ಇವತ್ತು ಪೊಮೊಗ್ರೆನೇಟ್ ಕಟ್ ಮಾಡಿದ್ದೆ ಹಾಕೋಣ ಅಂತ, ಆದರೆ ಹಿತೈಷ್ ನಿನ್ನೆ ಜಾಕ್ ಫ್ರೂಟ್ ಓಪನ್ ಮಾಡಿದ್ದೀರಲ್ಲ ಅದನ್ನು ಹಾಕಿ ನನಗೆ ಅಂತ ಕೂತ್ಕೊಂಡು ಹೇಳ್ತಾ ಇದ್ದ. ಅದಕ್ಕೆ ಬೀಜ ಎಲ್ಲ ತೆಗೆದು ಜಾಕ್ ಫ್ರೂಟ್ನ ಸ್ವಲ್ಪ ಪೀಸಸ್ ಮಾಡಿ ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ, ಕಂಟ್ರೋಲ್ ಮಾಡ್ಕೊಂಡು ಕೂತಿದ್ದೆ. ಬಟ್ ಇವನಿಗೆ ಬಿಡಿಸಿ ಹಾಕ್ತಾ ಇರ್ಬೇಕಾದ್ರೆ ನಂಗೆ ಕಂಟ್ರೋಲೇ ಆಗಲಿಲ್ಲ. ಒಂದು ಎರಡು ಮೂರು ಹಾಗೆ ಅವ್ನು ಹಾಕ್ತಾ ಹಾಕ್ತಾನೆ ತಿಂದ್ಬಿಟ್ಟೆ ನಾನು. ನಂತರ ಯಾರ್ಯಾರಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಮಕ್ಕಳು ಹೋಗ್ತಿದ್ದಾಗ ಅವ್ರಿಗೆ ಸ್ಕೂಲಿಗೆ ಪ್ಯಾಕ್ ಮಾಡ್ತಿದ್ದ ಹಾಗೇ ನಮಗೂ ಹೊಟ್ಟೆ ಹಸಿ ಜಾಸ್ತಿ ಆಗಿಬಿಟ್ಟಿರುತ್ತೆ. ಹಿತೈಷ್ನ ಸ್ಕೂಲಿಗೆ ಕಳ್ಸಾದ ನಂತರ ನಂದು ಡೈಲಿ ರೊಟೀನ್ ಏನು ಪೂಜೆ ಅದೆಲ್ಲ ಮಾಡಿ ನಾನಿವಾಗ ತಿಂಡಿ ಸರ್ವ್ ಮಾಡ್ಕೊತಾ ಇದ್ದೀನಿ ನಾನು. ಇದು ಇಷ್ಟೆಲ್ಲ ಮಾಡೋ ಅಷ್ಟರಲ್ಲೇ ನೈನ್ ಥರ್ಟಿ ಆಗಿರುತ್ತೆ. Eight thirty to nine thirty ಒಂದು ಲೋಟ ಕಾಫಿನೋ ಹಾಲೋ ಏನಾದರೂ ಕುಡಿದಿರ್ತೀನಿ. ಸೊ ಹಾಗಾಗಿ ಒನ್ ಅವರ್ ಲೇಟಾಗೇ ನಾನು ತಿಂಡಿ ತಿಂತೀನಿ. ಯಾರ್ಯಾರಿಗೆ ವಾಂಗಿಬಾತ್ ಇಷ್ಟ ಆಗೋದಿಲ್ಲ, ದಮ್ ವಾಂಗಿಬಾತ್ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮೈಲ್ಡಾಗಿರುತ್ತೆ ಮಸಾಲೆ, ಯಾಕೆಂದರೆ ಏನು ರುಬ್ಬಿ ಹಾಕುವಂಥದ್ದೇನೂ ಇರಲ್ಲ ಅಲ್ವಾ. ಹಾಗಾಗಿ ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thank you.